ಹಾಯ್ ಫ್ರೆಂಡ್ಸ್, ಏನಪ್ಪ ಇದು ಅಂತ ನೋಡ್ತಾ ಇದ್ದೀರಾ? ಇದು ಹಿತ್ಲ ಅವರೆಕಾಯಿ. ಇದ್ರ ಸಾಂಬಾರು ಮತ್ತು ಪಲ್ಯನ ಮಾಡ್ದನ್ನ ಹೇಗೆ ಅಂತ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ. ಇದನ್ನು ಸಿಟಿ ಕಡೆ ಎಲ್ಲ ಚಪ್ರದ ಅವರೆಕಾಯಿ ಅಂತಲೂ ಕೂಡ ಕರೀತಾರೆ. ಅದು ಸ್ವಲ್ಪ ಅಗಲ ಬರುತ್ತೆ ಚಪ್ರದ ಅವರೆಕಾಯಿ. ಇದು ಸ್ವಲ್ಪ ನಾಟಿ ಇರೋದ್ರಿಂದ ಉದ್ದುದ್ದ ಬಂದು ಸ್ವಲ್ಪ ಈ ಥರ ಇರುತ್ತೆ ಅಷ್ಟೇ. ಜೊತೆಗೆ ಕಾಳು ಮಿಕ್ಸ್ ಆಗಿರೋದ್ರಿಂದ ನಾನು ಯಾವ ಕಾಳನ್ನು ಕೂಡ ಆ್ಯಡ್ ಮಾಡ್ತಾ ಇಲ್ಲ. ಇದನ್ನು ಹಾಗೆ ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ಜೊತೆಗೆ ಬಸ್ ಸಾಂಬಾರು. ಇದು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ
ಇದನ್ನು ಒಂದು 4ರಿಂದ 5 ವಿಷಲ್ನ ಕೂಗಿಸ್ಕೊಬೇಕು ನಾವು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಡ್ತೀನಿ ಫಸ್ಟೇ, ಚೆನ್ನಾಗಿ ಕಾಳಿಗೆಲ್ಲ ರುಚಿ ಹಿಡೀಲಿ ಅಂತ.
ಕರೆಕ್ಟಾಗಿ ಇವಾಗ ಒಂದು 5 ವಿಷಲ್ನ ಹೊಡೆಸ್ಕೊಂಡಿದ್ದೀನಿ. ಇವಾಗ ಹಿತ್ಲ ಅವರೆಕಾಳನ್ನು ನೋಡಿ ಯಾವ ಥರ ಆಗಿದೆ ಅಂತ. ಕಾಳು ಕೂಡ ತುಂಬಾ ಚೆನ್ನಾಗಿ ಬೆಂದಿದೆ ಕಾಳು. ಇವಾಗ ಇದನ್ನು ನೀಟಾಗಿ ಬಸ್ತಿಟ್ಕೊಂಬಿಟ್ಟು ಇವಾಗ ಇಲ್ಲಿ ಪಲ್ಯ ಮಾಡೋದಕ್ಕೆ ಬಾಣಲಿನ ಇಟ್ಕೊಂಡಿದ್ದೀನಿ. ಈ ಕಡೆ ಸಾಂಬಾರು ಮಾಡೋದಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ ಕಾಳು ಹಾಕೋಣ. ಇವಾಗ ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕಿ ಚೆನ್ನಾಗಿ ಸಿಡ್ಸ್ಕೊಬೇಕು. ಜಜ್ಕೊಂಡ್ರಂಥ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಒಂದು ಮೆಣಸೆಹಣ್ಣು ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಬೇಕು. ಇದಕ್ಕೆ ನಾನು ಕಟ್ ಮಾಡ್ಕೊಂಡ್ರಂಥ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡು ಇದನ್ನು ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ರುಬ್ಬಿಟ್ಕೊಂಡ್ರಂಥ ಮಸಾಲೆನ ಹಾಕ್ತಾ ಇದ್ದೀನಿ. ಮಸಾಲೆಗೆ ನಾನು ಕಾಯಿ, ಕಡಲೆ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಖಾರದ ಪುಡಿ, ಕೊತ್ತಂಬರಿ ಸೊಪ್ಪು, ಕಡಲೆ ಇಷ್ಟನ್ನು ಮಿಕ್ಸ್ ಮಾಡಿದ್ದೀನಿ. ಸಾಂಬಾರು ಬಸ್ ಸಾಂಬಾರಿಗೆ ಇದನ್ನು ಮಿಕ್ಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇಷ್ಟನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಬಸ್ತಿಟ್ಕೊಂಡ್ರಂಥ ಸಾಂಬಾರನ್ನ ಇದ್ರೊಳಗಡೆಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬರೀ ಕಾಳಾಗಿರೋದ್ರಿಂದ ಇದು ಬರೀ ನೀರು ಥರನೇ ಇದೆ. ಅದಕ್ಕೆ ಸ್ವಲ್ಪ ಮಸಾಲೆ ಹಾಕೊಂಡ್ರೆ ತುಂಬಾ ಚೆನ್ನಾಗೂ ಇರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟನ್ನು ನಾವು ಹಾಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ನಮ್ಮ ಮನೆಗೆ ಇಷ್ಟು ಸಾಂಬಾರು ಸಾಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಬೇಕು. ನಾವು ಮೊದಲೇ ಕಾಳಿಗೆ ಹಾಕಿರೋದ್ರಿಂದ ಇವಾಗ ನೋಡಿಕೊಂಡು ಉಪ್ಪು ಎಷ್ಟು ಬೇಕೋ ಅಷ್ಟನ್ನ ನೋಡಿಕೊಂಡು ಹಾಕಬೇಕು.
ಮಸಾಲೆ ರುಬ್ಬೋದಕ್ಕೆ ನಾನು ಆಲ್ರೆಡಿ ಸಾಂಬಾರು ಪೌಡ್ರ್ ಹಾಕಿರೋದ್ರಿಂದ ನಮ್ಗೆ ಇವಾಗ ಎಷ್ಟು ಖಾರ ಬೇಕೋ ಅಷ್ಟನ್ನು ನಾನು ಮಸಾಲೆ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಅಂದರೆ ಸಾಂಬಾರು ಪೌಡ್ರು ಮನೇಲೇ ಮಾಡಿರೋದು. ಎಷ್ಟು ರುಚಿಗೆ ತಕ್ಕಷ್ಟು ಎಷ್ಟು ಖಾರ ಬೇಕೋ ಅಷ್ಟನ್ನು ನೋಡಿಕೊಂಡು ನಾವು ಆ್ಯಡ್ ಮಾಡ್ಕೊಬೇಕು. ಇವಾಗ ಇದನ್ನು ಚೆನ್ನಾಗಿ ಕುದಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ.
ಇನ್ನು ಈ ಕಡೆ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಹಾಕೊಂಡಿದ್ನಲ್ಲ, ಒಗ್ಗರಣೆನ ಮಾಡ್ಕೊತಾ ಇದ್ದೀನಿ.
ನೀವು ಖಂಡಿತ ಮನೇಲಿ ಒಂದ್ಸಲ ಈ ಥರ ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಕಾಂಬಿನೇಷನ್ಗೆ ಮುದ್ದೆನೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ತಿನ್ಬೋದು ಆರಾಮಾಗಿ. ಬೇಳೆ ಸಾಂಬಾರು ಆ ಥರ ಕಾಳುಗಳ ಸಾಂಬಾರು ತಿಂದು ಬೇಜಾರಾದಾಗ ಇದು ಸೀಸನ್ ಇದ್ದಾಗ ಖಂಡಿತ ಮಾಡ್ಕೊಂಡು ತಿನ್ಬೋದು. ನಮ್ಮನೇಲೇ ಕೂಡ ನಾವು ಚಪ್ರದಲ್ಲಿ ಹಾಕಿದ್ದೀವಿ. ಇವಾಗ ಇದು ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಬಸ್ತಿಟ್ಕೊಂಡ್ರಂಥ ಕಾಳನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸಾಂಬಾರ್ ಪೌಡ್ರ್ ಹಾಕಿದ್ರೇ ತುಂಬ ಟೇಸ್ಟ್ ಕೊಡೋದು.
ಅತಿ ಬೇಗನೆ ನಾವು ಹಿತ್ಲ ಅವರೆಕಾಳು ಪಲ್ಯ ಹಾಗೂ ಬಸ್ಸಾಂಬಾರನ್ನ ಮಾಡ್ಕೊಂಬಿಡ್ಬೋದು. ಮಧ್ಯಾಹ್ನ ಊಟಕ್ಕಾದರೂ ಆಗುತ್ತೆ ಅಥವಾ ನೈಟ್ ಊಟಕ್ಕಾದ್ರೂ ಈ ಥರ ರೆಡಿ ಮಾಡ್ಕೊಂಡು ತಿಂದರೆ ತುಂಬ ರುಚಿಕರನೂ ಇರುತ್ತೆ, ಹಾಗೆ ಆರೋಗ್ಯವಾಗೂ ಇರುತ್ತೆ. ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಅದೇ ಥರ ಟೇಸ್ಟು ಕೂಡ ಹಾಗೆಯೇ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಕಾಯಿ ತುರಿ ಮತ್ತು ಹುಚ್ಚೆಳ್ಳು ಪುಡಿ, ಅದಿಲ್ಲ ಅಂತಂದರೆ ಎಳ್ಳನ್ ಪುಡಿ, ಇಷ್ಟನ್ನು ಹಾಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಇದು ಇನ್ನೂ ತುಂಬಾ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿ ಫುಡ್ ಅಂತಲೇ ಹೇಳ್ಬೋದು. ಇವಾಗ ಸಾಂಬಾರು ಕೂಡ ರೆಡಿ ಆಗ್ತಾ ಇದೆ ಇಲ್ಲಿ.
ಅನ್ನ ಜೊತೆಗೆ ಸಾಂಬಾರ್, ರುಚಿಯಾದ ಹಿತ್ಲ ಅವರೆಕಾಯಿ ಪಲ್ಯ. ನಿಮ್ಮೆಲ್ಲರಿಗೂ ಈ Video ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, RDK cooking channelನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯೋಕೆ ಹೋಗಬೇಡಿ. ಈ Video ನೋಡಿದ್ದಕ್ಕೆ thank you so much.